ಕಳೆದ 15 ದಿನದಿಂದ ನಮ್ಮ ರಾಜ್ಯದ ನನ್ನ ಸೇರಿ ನಮ್ಮ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಬ್ಲಾಕ್ ಆಗಿದೆ, ಬ್ಲಾಕ್ ಮಾಡಿದ್ದಾರೆ. ಸೊ ನಾನು ಸುಧಾರಿಸ್ಬೋದು ಅಂದ್ರೆ ಬರ್ಬೋದು, ಏನೋ ಟೆಕ್ನಿಕಲ್ ಇದಾಗಿರ್ಬೋದು ಅಂತ ತಿಳ್ಕೊಂಡು ನಾನು ಸುಮ್ಮನಿದ್ದೆ. ಆದರೆ ಇನ್ನೂವರೆಗೆ ನಮ್ಮ ಕರ್ನಾಟಕದ ಸುಮಾರೊಂದು 20 ಜನ ಪ್ರಮುಖರದ್ದು, ನಮ್ಮ ರಾಜ್ಯ ಅಧ್ಯಕ್ಷರದ್ದು, ರಾಷ್ಟ್ರೀಯ ನಾನು ಅಧ್ಯಕ್ಷ ನಂದು, ಹೀಗೆ ಪ್ರಮುಖರದ್ದೇ ಒಂದು 20 ಜನರದ್ದು ಬ್ಲಾಕ್ ಆಗಿದೆ. ಇದಕ್ಕೆ ನಮಗೆ ಸುದ್ದಿ ಬಂದ ಪ್ರಕಾರ ಇದು ಲವ್ ಜಿಹಾದ್ ಪ್ರಕರಣವನ್ನು ನಾವು ಬಹಳ ಸೀರಿಯಸ್ ಆಗಿ ತಗೊಂಡು ಹೆಲ್ಪ್ಲೈನ್ ಮಾಡಿ, ತ್ರಿಶೂಲ್ ದೀಕ್ಷೆ ಮಾಡಿ, ಇಡೀ ರಾಜ್ಯಾದ್ಯಂತ ಏನು ಪ್ರಚಾರ ಸಿಕ್, ಸೊ ಇದರ ವಿರುದ್ಧ ಈ ಮುಸ್ಲಿಮರು ಅದನ್ನು ಕೆರಳಿ ಸೊ ಇದನ್ನು ಬ್ಲಾಕ್ ಮಾಡಿದ್ದಾರೆ ಅಂತನ್ನುವಂಥದ್ದು ಸುದ್ದಿ ಇದೆ. ವಿಶೇಷವಾಗಿ ಭಟ್ಕಳ, ಮಂಗಳೂರು ಮತ್ತು ಬೇರೆ ಔಟ್ ಆಫ್ ಕಂಟ್ರಿದ್ದು ಕೂಡ ಇದರ ಪಾತ್ರ ಇದೆ ಅಂತನ್ನುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಇನ್ನೂ ಎಕ್ಸಾಕ್ಟ್ಲಿ ಏನು ಅಂತ ಅನ್ನೋದು ಗೊತ್ತಾಗಿಲ್ಲ. ಸೊ ಅದರ ಸಂಬಂಧಪಟ್ಟಾಗೆ ಪೊಲೀಸ್ ಕಮಿಷನರ್ಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸೊ ಇದನ್ನು ಕೂಡಲೇ ಎನ್ಕ್ವೈರಿ ಮಾಡಿ ನಮಗೆ ಫ್ರೀ ಮಾಡಿಕೊಡಬೇಕು ಅಂತನ್ನುವಂಥದ್ದು ನಾವು ವಿನಂತಿಯನ್ನು ಮಾಡಿದ್ದೀವಿ. ಸೊ ಇದು ಒಂದು. ಇನ್ನು ಎರಡನೇದು, ಇತ್ತೀಚೆಗೆ ನಡೆದಂಥ ಒಂದು ಯೋಧರ ಹತ್ಯೆ ಆಗ್ತಾ ಇರುವಂಥದ್ದು ನೋಡಿದರೆ ಮತ್ತೆ ವಾಪಸ್ ಹಿಂದಿನ ಏನು ಆಗ್ತಾ ಇತ್ತು ಅದೇ ಮಾದರಿಯಲ್ಲಿ ಆಗ್ತಾ ಇದೆ ಅಂತನ್ನುವಂಥ ಭಯ ಹುಟ್ಟುತ್ತಾ ಇದೆ. ಸೊ ಕೇಂದ್ರ ಸರ್ಕಾರ ನೋಡಿ, ಒಂದೇ ತಿಂಗಳಲ್ಲಿ 50 ಜನ ಯೋಧರ ಮತ್ತು ಮೇಜರ್ ಜನರದ ಹತ್ಯೆ ಆಗಿದೆ. ಇದು ಆತಂಕದ ವಿಷಯ, ಬಹಳ ಸರಳವಾಗಿ ತಗೊಳ್ಳುವಂಥದ್ದಲ್ಲ. ಸೊ ಇದರ ಸಂಬಂಧಪಟ್ಟಾಗೆ ನಾವು ನಮ್ಮ ರಾಜ್ಯದ ಪ್ರಮುಖರೆಲ್ಲ ಸೇರಿ ನಾವು ಕೇಂದ್ರ ಸರ್ಕಾರಕ್ಕೆ ಗಂಭೀರವಾಗಿ ತಗೊಂಡು ಇದನ್ನು ನಿಲ್ಲಿಸಬೇಕು. ಇಡೀ ಜಮ್ಮು ಮತ್ತು ಕಾಶ್ಮೀರದ ಅಲ್ಲಿ ಕಿಡಿಗೇಡಿಗಳನ್ನು ಒದ್ದು ಓಡಿಸಬೇಕು ಅಂತನ್ನುವಂಥದ್ದು ಹೇಳ್ತೀನಿ. ಒಬ್ಬೊಬ್ಬ ಯೋಧನ ತಯಾರು ಮಾಡಬೇಕಂದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಸ್ವಾಭಿಮಾನದ ನಿರ್ಮಾಣ ಆಗುತ್ತೆ, ಅಂತ ಅದನ್ನು ಆಗಬಾರದು ಅಂತನ್ನುವಂಥದ್ದು ನಾನು ಆಗ್ರಹ ಮಾಡ್ತಾ ಇದ್ದೀನಿ.